Hi friends, Kabbalamma YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತು ರೇಷ್ಮೆ ಸಾಕಾಣಿಕೆ ಬಗ್ಗೆ ತಿಳ್ಕೊಳ್ಳೋಣ. ಇಲ್ಲೇ ನಮ್ಮ ದ್ಯಾಪೇಗೌಡನದೊಡ್ಡಿಲಿ ಒಬ್ಬ ರೇಷ್ಮೆ ಬೆಳೆಗಾರನ ಪರಿಚಯ ಮಾಡಿಸ್ತೀನಿ. ಹಾಗೆ ಸಾಕಾಣಿಕೆ ಬಗ್ಗೆ ಅವ್ರ ಹತ್ರ ತಿಳ್ಕೊಳ್ಳೋಣ ಫುಲ್ಲು ಡೀಟೇಲ್ ಆಗಿ. ಬನ್ನಿ ಫ್ರೆಂಡ್ಸ್.
ನೀವು ಹುಳ ತಗೊಬರೋದು ಎಷ್ಟನೇ ಜ್ವರದಲ್ಲಿ ತಗೋತೀರಾ?
ನಮಗೆ ಅವರು ಎರಡು ಜ್ವರಕ್ಕೆ ಕುತ್ಕೊಂಡಿರ್ತವೆ.
ಎರಡನೇ ಜ್ವರ ಅಂದ್ರೆ?
ಎರಡನೇ ಜ್ವರ ಅಂದರೆ ಈಗ ಫಸ್ಟ್ನೇ ಅಂತ ಏನಂದರೆ ಮೊಟ್ಟೆ ತಗೊಬಂದವರು ಫಸ್ಟು ನಾವು ನಮ್ಮ ಅಪ್ತಿರ ಕಾಲದಲ್ಲಿ ನಾವು ಮೊಟ್ಟೆ ತಂದು ಸಾಕ್ತಾ ಇದ್ದೋ. ಈಗ ಅದಕ್ಕೆ ಏನು ಮಾಡ್ತಾನೆ ಅಂದ್ರೆ ಮೊಟ್ಟೆ ತಂದು ಸಾಕ್ತೀನಿ ಅಂದರೆ ಒಂದು ತಿಂಗಳು ಬೇಕಾಗೋದು. ಒಂದು ತಿಂಗಳಿಗೆ ಒಂದು ಬ್ಯಾಚ್ ಮಾಡೋಕ್ಕಾಗ್ತಿತ್ತು.
ಬ್ಯಾಚ್ಗೆ.
ಒಂದು ತಿಂಗಳು ನಾವು ಚ ಮೊಟ್ಟೆ ತಗೊಬಂದು ಅದನ್ನು ಅದು ಮ- ಮರಿ ಮಾಡೋದಕ್ಕೆ ಮೂರು ದಿವಸ ಆಗೋದು. ಆ ಮರಿ ಮಾಡೋದೇ ಮೂರು ದಿವಸಕ್ಕೆ ಒಂದು ಜ್ವರ ಕೂತ್ಕೊಳ್ಳೋದು. ಆ ಮರಿ ಮಾಡ ಒಂದು ಜ್ವರದಿಂದ ತಿರ್ಗಾ ಎರಡು ಜ್ವರ ಕೂತ್ಕೋಬೇಕಂದ್ರೆ ಎರಡು ದಿವಸ ಸೊಪ್ಪು ಮೇದಿ ಎರಡು ಜ್ವರಕ್ಕೆ ಬರೋದು. ಈಗ ನಮ್ಗೆ ಅಲ್ಲೇ ಹೆಚ್ಚು ಕಮ್ಮಿ ಒಂದು ಎಂಟತ್ತು ದಿನ ಹೊಟ್ಟೋಗೋದು. ಹಂಗಾದಾಗ ಏನಾಯ್ತಿತ್ತು, ಆವಾಗ ನಮಗೆ ಸಿಕ್ಕಾಪಟ್ಟೆ ಲಾಂಗ್ ಆಯ್ತಿತ್ತು. ಅವಾಗ ಬರೀ ಒಂದ್ ಒಂದೊಂದೇ ಬ್ಯಾಚ್ ಬೆಳೀತಾ ಇರೋದು, ಎರಡು ಬ್ಯಾಚ್ ಯಾರು ಬೆಳೀತಾ ಇರಲಿಲ್ಲ. ಈಗ ಎಲ್ಲಾನು ಟೆಕ್ನಾಲಜಿ ಸ್ವಲ್ಪ ಮುಂದುವರಿತು, ಚಾಕಿ ಸೆಂಟರ್ಗಳು ಜಾಸ್ತಿ ಅದು. ಅಲ್ಲಿಂದ ಏನಾಯ್ತದೆ ಅಂದ್ರೆ ನಮಗೆ ಈಗ ಇಪ್ಪತ್ತು ಹೇಳ್ದಲ್ಲ ಆವಾಗಲೇ, ಇಪ್ಪತ್ತೈದರಿಂದ ಇಪ್ಪತ್ತೆಂಟು ದಿನದೊಳಗೆ ನಾವು ಗೂಡೆ ಕೊಟ್ಬಿಡ್ತೀವಿ. ಚಾಕಿ ತಗೊಬಂದು ಇಪ್ಪತ್ತೆಂಟು ದಿನ ಗೂಡೆ ಕೊಟ್ಬಿಡ್ತೀವಿ. ಆ ಥರದಾಗ ನಮಗೆ ಟೈಮ್ ಬೇಜಾನ ಸ್ಪೆಂಡ್ ಆಯ್ತದೆ. ಆವಾಗ ನಮಗೆ ಟೈಮ್ ಜಾಸ್ತಿ ಸಿಗ್ತದೆ. ನಮಗೆ ಬೇಕು ಅಂದರೆ ಎರಡು ಬ್ಯಾಚ್ ಮಾಡ್ಕೋಬೋದು. ಆ ಥರದಿಂದ ಏನಾಯ್ತದೆ ಅಂದರೆ ನಮಗೆ ಎರಡು ಜರದ ಕೊಡ್ತಾರೆ. ಎರಡು ಜರದು ನಮಗೆ ಅಲ್ಲಿ ಕೊಟ್ಟಾಗ ನಾವು ತಗೊಬಂದು ಇಲ್ಲಿ ಮನೆಗೆ ಹಾಕಿ ಅದಕ್ಕೆ ಸುಣ್ಣ ಮಾಡೋಕೆ ಅಂತ ಹೇಳ್ತಾರೆ. ಸುಣ್ಣ ಮಾಡ್ಬೇಕು, ಯಾಕಂದರೆ ಎದ್ದುಳ ಸೊಪ್ಪು ಮೇಯಬಾರ್ದು ಅದಕ್ಕೆ ಸುಣ್ಣ ಮಾಡಬೇಕು. ಆಮೇಲೆ ತೇವಾಂಶ ಇರ್ತದಲ್ಲ, ಆ ತೇವಾಂಶ ಬೆಡ್ ಆರ್ಲಿ ಅಂತ ಸುಣ್ಣ ಮಾಡು ಅಂತ ಹೇಳ್ತಾರೆ. ಸುಣ್ಣ ಮಾಡಾದ್ಮೇಲೆ ತಿರ್ಗಾ ಜ್ವರದಿಂದ ಎದ್ಮೇಲೆ ಅದಕ್ಕೆ ಪೌಡ್ರು ಮಾಡಿ ಸೊಪ್ಪು ಕೊಡಿ. ಯಾಕಂದ್ರೆ ಹೊರಗಡೆಯಿಂದ ಗಾಳಿ ಮತ್ತೆ ನೀವು ತಂದಿರುವಂಥ ಸೊಪ್ಪಲ್ಲಿ ಏನಾದ್ರು ರೋಗ ಇದ್ರೆ ಅದು ತಿಂದ್ರೆ ಹುಳಿಗೆ ರೋಗ ಬರ್ತದೆ ಅಂತೇಳಿ ಪೌಡ್ರ್ ಮಾಡ್ರಿ. ಏನು ಪೌಡ್ರ್ ಮಾಡ್ರಿ ಅಂತಾರೆ ಅಂದ್ರೆ ಅದಕ್ಕೆ ಬೇಜಾನ್ ಪೌಡ್ರುಗಳಿದೆ. ಏನು ವಿಜೇತ ವೆಟ್ ಕೇರ್ ಅಂತಿದೆ, ವಿಜೇತ port ಅಂತಿದೆ.
ಅದೊಂದು powder ಹ್ಮ್.
ನಾವು ವಿಜೇತ ಪೋರ್ಟ್ ಮಾಡ್ತಾ ಇದೀವಿ ಆಲ್ರೆಡಿ. ಅದರಿಂದ ಏನು ಪರವಾಗಿಲ್ಲ, ಏನು ತೊಂದರೆ ಇಲ್ಲ, ಯಾವ ರೋಗ ಏನು ಬರ್ತಾ ಇಲ್ಲ. ಆ, ಅದು ಮಾಡ್ತಾ ಇದೀವಿ. ಮತ್ತೆ ಅದರಿಂದ ಎರಡು ಜ್ವರದಿಂದ ಮೂರು ಜ್ವರ ಕೂತ್ಕೋಬೇಕಾದ್ರೆ ಮೂರು ದಿವಸ ಬೇಕು. ಈಗ ಜ್ವರದಿಂದ ಎದ್ದು ಸೊಪ್ಪು ಹಾಕಿದೀವಿ. ಮ್ಯಾಕ್ಸಿಮಮ್ ಏನಂದ್ರೆ ಇವಾಗ ಬೆಳಗಿನ ಜಾವ ಸೊಪ್ಪು ಕೊಟ್ಟಿದ್ದೀವಿ. ಇನ್ನು ತಿರ್ಗಿ ನಾಳೆ ಬೆಳಗ್ಗೆ ಒಂದು ಸೊಪ್ಪು ಆಗುತ್ತೆ. ತಿರ್ಗಿ ನಾಳೆ ಬೆಳಗ್ಗೆ ಎರಡು ಸೊಪ್ಪು, ಆಚೆ ನಾಳೆ ಬೆಳಗ್ಗೆ ಮೂರು ಸೊಪ್ಪಿಗೆ ಜ್ವರ ಕೂತ್ಕೋತವೆ, ಮೂರನೇ ಜ್ವರ ಕೂತ್ಕೋತವೆ. ತಿರ್ಗಿ ನಾಲ್ಕನೇ ಜ್ವರ ಕೂತ್ಕೋಬೇಕಾದ್ರು ಅಷ್ಟೇನೆ ನಾಲ್ಕು ದಿವಸ ಬೇಕಾಗುತ್ತೆ. ಚಳಿಗಾಲದಲ್ಲಿ ಸ್ವಲ್ಪ ನಾಲ್ಕು ದಿನ ತಗೋತದೆ, ಬೇಸಿಗೆಗಾಲದಲ್ಲಿ ಮೂರು ದಿನಕ್ಕೆ ಅದು ಆಲ್ರೆಡಿ ಹುಳ ಸೆಟ್ಲ್ ಆಯ್ತದೆ, ಏನು ತೊಂದರೆ ಇಲ್ಲ. ತಿರ್ಗಾ ಅದಾಗಿ ನಾಲ್ಕರ ಜ್ವರದಿಂದ ಎದ್ದಂತ ಸೊಪ್ಪು ಕೊಡ್ತೀವಲ್ಲ, ಅಲ್ಲಿಂದ ಹಾಕೊಂಡ್ರೆ ಆರು ದಿವಸದಲ್ಲಿ ಹಣ್ಣಾಗುತ್ತೆ. ಆರು ಸೊಪ್ಪು ಕರೆಕ್ಟಾಗಿ ಹಣ್ಣಾಗುತ್ತೆ ಆರು ದಿವಸ. ನಾವು ಕೆಲವರು ಆರು ದಿವಸ ಅಂತಾರೆ, ನಾವು ಆರು ಸೊಪ್ಪು ಅಂತೀವಿ. ಆ ಥರ ಆರು ದಿವಸದಲ್ಲಿ ಹಣ್ಣು ಆಯ್ತದೆ. ಆರು ದಿವಸದಲ್ಲಿ ಹಣ್ಣಾದಾಗ ನಾವು ಚಂದ್ರಿಕೆ ಹಾಕ್ಬೇಕಾದ್ರೆ ನಾವು ಚಂದ್ರಿಕೆ ಹಾಕ್ತೀವಿ ಆರು ದಿವಸಕ್ಕೆ. ಆರು ದಿವಸ ಚಂದ್ರಿಕೆ ಹಾಕಿ ಮತ್ತೆ ಇನ್ನು ಆರು ದಿವಸಕ್ಕೆ ನಾವು ಗೂಡು ತಗೊಂಡೋಗ್ತೀವಿ. ಆ ಥರ ನಮ್ಮದು.
ಸಿ ಸೇಮ್ ಪ್ರೊಸೀಜರು?
ಇಲ್ಲ ಇಲ್ಲ, ಸಿ ಬಿದೇ ಬೇರೆ. ಸಿ ಬಿದ ಏನಂದ್ರೆ ಆರು ಸೊಪ್ಪಿಗೆ ಅವು ಮಾದರಿ ಆಯ್ತವೆ. ಮಾದರಿ ಆದಂಥವನ್ನ ಅದು ಬಿಡ್ಬೇಕು, ಚಂದ್ರಿಕೆ ಬಿಡಬೇಕು. ಚಂದ್ರಿಕೆ ಬಿಟ್ಟು ಏನಾಯ್ತದೆ ಅಂದ್ರೆ ಚಂದ್ರಿಕೆಗೆ ತಗೋ ಆಯ್ದು ತಗೊಬಿಡ್ಬೇಕು. ಇದು ಹಂಗಲ್ಲ, ನಾವೇನು ಮಾಡ್ತೀವಿ ಅಂತಂದ್ರೆ ನಮಗೆ ಪ್ಲಾಸ್ಟಿಕ್ ಚಂದ್ರಿಕೆ ಕೊಟ್ಟಿದ್ದಾರೆ ಈ ಸಬ್ಸಿಡಿಲಿ, ಅದನ್ನ ಹಾಕ್ತೀವಿ. ಅದರಿಂದ ಸ್ವಲ್ಪ ಕ್ವಾಲಿಟಿ ಇವಾಗೇನೋ ಸ್ವಲ್ಪ ಕಮ್ಮಿ ಬರ್ತದೆ ಅಂತ ಹೇಳ್ತಾರೆ. ಆ, ಅದನ್ನ ನೀವು ರೋಟ್ರಿಗೆ ಬಿಡಿ ಅಂತಾರೆ. ರೋಟ್ರಿಗೆ ಬಿಡ್ಬೇಕಾದ್ರೆ ಲೇಬರ್ಗಳು ಜಾಸ್ತಿ ಬೇಕು. ಈ ಸಿ ಬಿಗೂ ಸಿ ಎಸ್ ಆರ್ಗೂ ಇಷ್ಟೇ ವ್ಯತ್ಯಾಸ. ಈ ಸಿ ಬಿಗೆ ಲೇಬರ್ ಜಾಸ್ತಿ ಬೇಕು, ಹಣ್ಣಾದಾಗ ಹುಳ ಆಯಲೇಬೇಕು. ಸಿ ಎಸ್ ಆರ್ದು ಆ ಥರ ಅಲ್ಲ.
ಹ್ಞೂ ಹ್ಞೂ
ಸಿ ಎಸ್ ಆರ್ದು ಹುಳ ಹಣ್ಣಾಯಿತು ಅಂತಂದರೆ ಒಂದು ಫಾರ್ಟಿ ಪರ್ಸೆಂಟ್ ಹುಳ ಹಣ್ಣಾಯ್ತು ಅಂದ್ರೆ ಚಂದ್ರಿಕೆ ಹಾಕ್ಬಿಡ್ತೀವಿ ನಾವು.
ಹ್ಞೂ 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 ಹ್ಞೂ
ಪ್ಲಾಸ್ಟಿಕ್ ಚಂದ್ರಿಕೆ ಇದೆ, ತೋರಿಸ್ತೀನಿ ನಿಮಗೆ. ಅದನ್ನು ಪ್ಲಾಸ್ಟಿಕ್ ಚಂದ್ರಿಕೆ ಹಾಕ್ಬಿಡ್ತೀವಿ. ಅದು ಅದು ಹಾಕಿದಾಗ ಏನು ನಿಮಗೆ ಏನಂತ ಲೇಬರ್ಗಳು ಬೇಕಾಗಿಲ್ಲ.
ಹ್ಞೂ
ಅದನ್ನು ಎತ್ಕೊಬೋದು, ಮನೆಯ ಮನೇಲಿರೋದಂಥ ಅವ್ರ ಮೆಂಬರ್ಸ್ಗಳೇ ಎತ್ಕೊಬೋದು, ಏನು ತೊಂದರೆ ಇಲ್ಲ.
ಹ್ಞೂ
ನಾವು ಮಡಗಿರೋ ನೂರು ಮಟ್ಟಿಗೆ ಅಷ್ಟೇ ಸಾಕು. ಜಾಸ್ತಿ ಆದಂಗೆಲ್ಲ ಲೇಬರ್ಗಳು ಜಾಸ್ತಿ ಬೇಕಾಯ್ತದೆ.
ಹಂಗೆ.
ಈ ಸಿ ಬಿಲ್ ಹಂಗಲ್ಲ, ಐವತ್ತು ಮೊಟ್ಟೆ ಮಡಗಿದ್ರು ಲೇಬರ್ ಬೇಕೇ ಬೇಕು.
ಹ್ಞೂ.
ಯಾಕೆಂದರೆ ಹುಳ ಇಲೇಬೇಕು.
ಹೌದು.
ಆ ಟೈಮ್ ಹುಳ ಹಣ್ಣು ಆಯ್ತು ಅಂದ್ರೆ ನೀವು ಹುಳ ಬಿಡ್ಲೇಬೇಕು ಚಂದ್ರಿಕೆಗೆ ಆಲ್ಮೋಸ್ಟು.
ಹ್ಞೂ
ಆಮೇಲೆ ಚಂದ್ರಿಕೆ ಕಾಸ್ಟ್ ಏನಾಯ್ತದೆ ಅಂದರೆ ಸಿ ಬಿಲಿ ಇಪ್ಪತ್ತು ರೂಪಾಯಿ ತಗೋತಾರೆ ಒಂದು ಚಂದ್ರಿಕೆಗೆ.
ಹ್ಞೂ ಹ್ಞೂ
ಈಗ ಒಂದು ಚಂದ್ರಿಕೆ ಇಪ್ಪತ್ತು ರೂಪಾಯಿ ಅಂದರೆ ಒಂದು ಐವತ್ತು ಮಟ್ಟಿಗೆ ಒಂದು ಐವತ್ತು ಅರವತ್ತು ಚಂದ್ರಿಕೆ ಬೇಕಾಯ್ತದೆ.
ಹ್ಞೂ ಹ್ಞೂ
ಅದಕ್ಕೆ ಲೆಕ್ಕ ಹಾಕೊಂಡ್ರೆ ಅಲ್ಲಿ ಹೋಯ್ತು, ಲೇಬರ್ ಕಾಸ್ಟ್ ಹೋಯ್ತು.
ಹ್ಞೂ ಹ್ಞೂ ಹ್ಞೂ.
ಸಿ ಎಸ್ ಆರ್ಗೂ ಸಿ ಬಿಗೂ ಇಷ್ಟೇ ವ್ಯತ್ಯಾಸ. ಸಿ
ಇವಾಗ ನಾವು ಹುಳ ಬೆಳೆಯೋಕ್ಕೆ ಬಿಸಿಲು ಇರಬೇಕಾ ಇಲ್ಲ ಚಳಿ ಆ ಥರ ಇದೆ?
ಈಗ ಏನಂದರೆ ಅತಿ ಹೆಚ್ಚು ಮಳೆಯಾದರೂ ಕಷ್ಟ.
ಹಾಂ ಹಾಂ ಹಾಂ
ನಾವು ರೈತರುಗಳು ಹೆಂಗೆ ಅಂದರೆ ಈ ಪ್ರಕೃತಿ ಹತ್ರ ಡೈಲಿ ಯುದ್ಧ ಮಾಡ್ತಾನೆ ಇರಬೇಕು, ಯುದ್ಧ ಮಾಡ್ದಂಗೆನೆ.
ಹಾಂ. ಹಂಗೆ. ಹಾಂ.
ಯಾಕೆಂದರೆ ಜಾಸ್ತಿ ಬಿಸಿಲಾಗೋದ್ರೂ ಕಷ್ಟ, ಜಾಸ್ತಿ ಮಳೆಯಾದರೂ ಕಷ್ಟ, ಜಾಸ್ತಿ ಗಾಳಿ ಬರ್ತಾ ಜಾಸ್ತಿ ಬಿದ್ರೂ ಕಷ್ಟ.
ಹ್ಞೂ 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 ಹ್ಞೂ
ಏನೋ ಅದಕ್ಕೆ ಹೊಂದ್ಕೊಂಡು ನಾವು ಅದನ್ನ ಅಡ್ಜಸ್ಟ್ ಮಾಡಿಕೊಂಡು ಮನೇಲಿ ಈಗ ಗಾಳಿ ಜಾಸ್ತಿ ಜಾಸ್ತಿ ಬಂತು ಕಿಟಕಿಗಳ್ನ ಕ್ಲೋಸ್ ಮಾಡಬೇಕು, ಬಿಸಿಲು ಜಾಸ್ತಿ ಬಂತು ಮನೆ ಮೇಲೆಲ್ಲನೂ ನಾವು ಗರಿ ಹಾಕಬೇಕು.
ಹ್ಞೂ
ನೋಡ ಸ್ಪ್ರಿಂಕ್ಲರ್ ಮಾಡ್ಬಿಟ್ಟಿದ್ದೀನ, ಆ ಥರ ಸ್ಪ್ರಿಂಕ್ಲರ್ ಆನ್ ಮಾಡಬೇಕು.
ಹ್ಞೂ. ಹಾಂ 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 ಹಾಂ
ಈಗ ಮಳೆ ಇಲ್ಲದೆ ಇರೋದಕ್ಕೆ ನೋಡಿ ಅದನ್ನ ನಿಲ್ಲಿಸಿದ್ದೀನಿ, ಮೇಲೆ ಇರೋ ಗರಿ ಎತ್ತಾಕಿದ್ದೀನಿ.
ಹಾಂ ಹಾಂ ಹಾಂ.
ಏಕೆಂದರೆ ಮ ಈಗ ಇವಾಗೇನು ಮಳೆ ಇಲ್ಲ, ಇವಾಗ ವೆದರ್ ಚೆನ್ನಾಗದೆ, ಮತ್ತು ಬಿಸಿಲು ಜಾಸ್ತಿ ಇಲ್ಲ, ಅದಕ್ಕೋಸ್ಕರ ಮೇಲಿದ್ದ ಗರಿ ಎಲ್ಲ ಎತ್ತು ಬಿಸಾಕಿ ಇವಾಗ ಸ್ಪ್ರಿಂಕ್ಲರ್ ಆಫ್ ಮಾಡಿದ್ದೀನಿ.
ಹ್ಞೂ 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 ಹ್ಞೂ
ಬೇಸಿಗೆ ಆದಾಗ ಸ್ಪ್ರಿಂಕ್ಲರ್ ಆನ್ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ.
ಆ ಥರ ಈಗ ವೆದರ್ ತಕ್ಕನಾಗೆ ನಾವು ಇದು ಮಾಡಬೇಕು, ಅಡ್ಜಸ್ಟ್ ಆಗಬೇಕು.
ಅಡ್ಜಸ್ಟ್ ಆಗಬೇಕು ಅಂತ ಹೇಳ್ತಿದ್ದೀರ. ಹಾಂ ಹಾಂ.
ಈ ನಮಗೆ ವೆದರ್ ಅಡ್ಜಸ್ಟ್ ಆಗಲ್ಲ, ನಾವೇ ವೆದರ್ಗೆ ಅಡ್ಜಸ್ಟ್ ಆಗಬೇಕು.
ಹಂಗೆ
ಆ ವೆದರ್ಗೆ ಅಡ್ಜಸ್ಟ್ ಮಾಡ್ಕೊಂಡು ನಾವು ಹುಳ ಬೆಳಿಬೇಕು.
ಹಂಗೆ.
ಹಂಗೆ ಈಗ ನಾವು ಏನು ಒಂದು ವರ್ಷ ಒಂದು ಹನ್ನೊಂದು ಹನ್ನೆರಡು ಬೆಳೆ ಬೆಳಿತೀವೋ ಎಲ್ಲನೂ ಒಂದೇ ಸಮ ಬೆಳಿಯೋಕ್ಕಾಗಲ್ಲ.
ಹಂಗೆ ಹೌದು.
ಯಾಕೆಂದರೆ ಬೆಳಿಬೇಕು ಅಂತಂದರೆ ನಾವು ಇಮ್ಯುನಿಟಿ ಅವೇನೇನಿದಾವೆ ಎಲ್ಲನೂ ಕರೆಕ್ಟಾಗಿ ಮೇಂಟೈನ್ ಮಾಡಬೇಕು.
ಹ್ಞೂ. ಇವಾಗ ಒಂದು ಬೆಲೆಯಲ್ಲಿ ನಿಮ್ಗೆ ಎಷ್ಟು ಬರುತ್ತೆ ಆದಾಯ, ಇನ್ಕಮ್ಮು? ಒಂದು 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 ನೂರು ಮೊಟ್ಟೆ ಅಂದ್ಕೊಳ್ಳಿ.
ಇನ್ಕಮ್ಮು ಅಂತ ಅಂದಾಗ ಏನಾಗುತ್ತೆ ಅಂದರೆ, ಹಾಂ
ಒಂದು ನೂರು ಮೊಟ್ಟೆನ ಮ್ಯಾಕ್ಸಿ ಮಿನಿಮಮ್ಮು ಇಷ್ಟು ಅಂತ ಇರುತ್ತಲ್ಲ.
ಅದು ಇಷ್ಟು ಅಂತ ಹೇಳೋಕ್ಕಾಗಲ್ಲ.
ಹಾಂ.
ಹೇಳ್ದಾಗ ಯಾಕಂದರೆ ಓ ಯಾರು ಕೆಲವು ರೈತರುಗಳು ಓ ಏನೋ ನನಗೆ ಹಿಂಗೆ ಅಂತ ಅವೆಲ್ಲ ಇರ್ತವೆ.
ಹ್ಞೂ
ಒಂದು ಏನಪ್ಪ ಅಂತಂದರೆ ಸ್ವಂತ ಆಳುಗಳಿದ್ದು, ನನ್ನ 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 ಮಾತ್ರ ಹೇಳ್ತೀನಿ, ಬೇರೆಯವ್ರದ್ದು ನಾನು ಹೇಳಲ್ಲ.
ಹ್ಞೂ. ಹಾಂ. ಹೌದು.
ಸ್ವಂತ ಆಳುಗಳು ಇದ್ಕೊಂಡು ನಾವೇ ಮಾಡ್ಕೋತೀವಿ, ಆಳುಗಳ್ನ ಯಾರನ್ನೂ ಕರ್ಕೊಳ್ದಿರ.
ಹ್ಞೂ. ಸ್ವಂತ ಮನೆ ಜಮೀನು ಎಲ್ಲ ಇದೆ ಅದು.
ಮನೆ ನಮ್ಮ ಜಮಾನ ಅಲ್ಲ, ಜಮೀನು ಬೇರೆದಾಗಲಿ, ನಾನು ನನ್ನ ಜಮೀನು ನಾನು ಆಲ್ರೆಡಿ ನಾನು ಇವಾಗ ಬೇರೆ ಗುತ್ತಿಗೆಗೆಲ್ಲ ತೋಟ ಮಾಡಿದ್ದೀನಿ.
ಹ್ಞೂ ಹ್ಞೂ
ಅದಲ್ಲ, ನಾನು ಗುತ್ತಿಗೆಗೆ ತೋಟ ಮಾಡಿದ್ರೆ ಸಪ್ರೇಟ್, ಅದು ಬೇಡ.
ಹ್ಞೂ
ನಾನು ಇವಾಗ ನೂರು ಮೊಟ್ಟೆ ಹುಳ ಮಾಡ್ತೀನಿ ಅಂದರೆ ನಾನು ನನ್ನ ತಾಯಿ ಇಬ್ಬರೇ ಸೊಪ್ಪು ಕುಯ್ಕೋತೀವಿ, ಏನು ತೊಂದರೆ ಇಲ್ಲ.
ಹ್ಞೂ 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 ಹ್ಞೂ
ಕುಯ್ಕೊಂಡು ನಾವೇ ಇದು ಮಾಡ್ಕೋತೀವಿ. ಹುಳ ಚೆನ್ನಾಗಿ ಬೆಳೆದ್ರೆ, ಹುಳ ಚೆನ್ನಾಗಿ ಆದರೆ ರೈಟು ಚೆನ್ನಾಗಿ ಸಿಗುತ್ತೆ.
ಹ್ಞೂ. ಹೌದು.
ಹುಳ ಚೆನ್ನಾಗಿ ಆಗಲಿಲ್ಲ ಅಂದರೆ ರೇಟ್ ಸಿಗಲ್ಲ.
ರೇಟ್ ಸಿಗಲ್ಲ.
ಒಂದು ಹುಳ ಚೆನ್ನಾಗಿ ಬೆಳಿಬೇಕು ಅಂದರೆ ನಮ್ಮ ಎಫರ್ಟ್ ಜಾಸ್ತಿ ಇರಬೇಕು.
ಓಕೆ. ಹೌದು. ಸಿ ಎಸ್ ಆರ್ಗೂ ಸಿ ಬಿಗೂ ಏನಣ್ಣ ಇದು ರೇಟ್ ಡಿಫ್ರೆನ್ಸು?
ಸಿ ಎಸ್ ಆರ್ಗೂ ಸಿ ಬಿಗೂ ಅದೇ ಇವಾಗ ನಾನು ಮೊನ್ನೆ ಕೊಟ್ಟು ಬಂದೆ, ಒಂದು ಆರುನೂರ ಆರುನೂರ ಇಪ್ಪತ್ತೈದು ರೂಪಾಯಿ ಆಗಿತ್ತು.
ಹ್ಞೂ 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 C S R C B
ಆಯಿತಾ, C S R. C B ಅವತ್ತೇ ಐನೂರ ನಲ್ವತ್ತು ರೂಪಾಯಿ ಹೈಯೆಸ್ಟು, ಅಂದರೆ ಟಾಪ್ ಕ್ವಾಲಿಟಿ.
ಹ್ಞೂ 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 ಹ್ಞೂ
ನಾನು ಕೊಟ್ಟ ದಿನ ಸಿ ಎಸ್ ಆರು ಐನೂರ ಎಪ್ಪತ್ತೈದು ರೂಪಾಯಿ ಆಗಿತ್ತು.
ಹ್ಞೂ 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 ಹ್ಞೂ
ನಂದು ಇಪ್ಪತ್ತೈದು ಆಯಿತು, ಅದು ಎಪ್ಪತ್ತೈದು ಇನ್ನೂ ಐವತ್ತು ರೂಪಾಯಿ ಜಾಸ್ತಿ ಆಯಿತು. ಈ ಸಿ ಎಸ್ ಆರ್ಗೂ ಸಿ ಬಿಗೂ ಇದೇ ವ್ಯತ್ಯಾಸ.
ಹ್ಞೂ
ಅಂದರೆ ಸಿ ಬಿಲಿ ಏನಾಯಿತು ಅಂದರೆ ಅವತ್ತು ಐನೂರ ನಲ್ವತ್ತು ರೂಪಾಯಿ ಹೈಯೆಸ್ಟು ರಾಮನಗರದಲ್ಲಿ.
ಹ್ಞೂ ಹ್ಞೂ ಅದಂಗೆ ರಾಮನಗರ, ಕೊಳ್ಳೇಗಾಲ, ಕನಕಪುರ ಈ ಥರ ರೇಟ್ ಡಿಫ್ರೆನ್ಸ್ ಇದೆಯಾ?
ಹಂಗಾಗಿ ಯಾಕಂದ್ರೆ ಅದು ರೈಟು ಏನು ಡಿಫ್ರೆನ್ಸ್ ಏನಾಗಲ್ಲ.
ಹ್ಞೂ
ಕೊಳ್ಳೇಗಾಲದಲ್ಲಿ ಸಿ ಬಿ ಜಾಸ್ತಿ ಹೋಗುತ್ತೆ ಅಲ್ಲಿ.
ಹಾಂ, ಯಾಕೆ ಅಲ್ಲಿ ಸಿ ಬಿ ಜಾಸ್ತಿ ಇದೆ?
C B mark C B market ಜಾಸ್ತಿ ಇದೆ, ಮತ್ತು ರೀಲರ್ಗಳು ಜಾಸ್ತಿ ಅವರಲ್ಲಿ.
ಹ್ಞೂ ಹ್ಞೂ ಅಲ್ಲಿ ಹಾಂ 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 ಹಾಂ
ಅಲ್ಲಿ ಸಿ ಬಿ ರೀಲರ್ಗಳು ಜಾಸ್ತಿ ಅವರೇ. ರಾಮನಗರದಲ್ಲಿ ಸಿ ಎಸ್ ಆರ್ ರೀಲರ್ ಜಾಸ್ತಿ.
ಹಾಂ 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 demand C S R ಜಾಸ್ತಿ ಅಲ್ಲಿ.
ಅಂದರೆ ಸಿ ಬಿ ಅವರು ಅವರೇ ಇಲ್ಲ ಅಂತಲ್ಲ, ಅಂದರೆ ಸಿ ಎಸ್ ಆರ್ಗಿನ ಸಿ ಎಸ್ ಆರು ಮುಖ್ಯವಾಗಿ ನಮ್ಮ ಇವಾಗ ನಮ್ಮೇನು ಇವಾಗ ಹೆಚ್ಚು ಕಮ್ಮಿ ಹೇಳ್ಬೇಕಂದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ರೇಷ್ಮೆ ಅಂದರೆ ರಾಮನಗರ ಫಸ್ಟ್ ಮಾರ್ಕೆಟ್ ಅದು.
ಹಾಂ ಹಾಂ ರಾಮನಗರ. ಹಾಂ ಹೌದು ಹೌದು.
ಅದರಲ್ಲಿ ಸಿ ಎಸ್ ಆರ್ ಅಂದರೆ ಫಸ್ಟ್ ಕ್ವಾಲ್ ಅದೇ ಫಸ್ಟು.
ಹ್ಞೂ
ಅದು ಬಿಟ್ಟರೆ ಸಿಡ್ಲಘಟ್ಟ ಅವೆಲ್ಲ ಇದ್ದಾವೆ, ಸಿಡ್ಲಘಟ್ಟ, ಕನಕಪುರ ಎಲ್ಲ ಇದ್ದಾವೆ.
ಹ್ಞೂ
ಬಟ್ ರಾಮನಗರ ನಂಬರ್ ಒನ್ನು.
ಬೆಸ್ಟು. ಹ್ಞೂ ಇದು ಸೊಪ್ಪೆಲ್ಲ ಎಷ್ಟು ದಿನ ಆಯಿತು?
ಅದರಿಂದ ನಾವು ರಾಮನಗರಕ್ಕೆ ಹೋಗ್ತೀವಿ.
ಎಷ್ಟು ದಿನ ಆಗೈತೆ ಇದು?
ಇದು ಸೊಪ್ಪು ಬಂದು ಇವಾಗ ಒಂದು ತಿಂಗಳಾಯ್ತು ಇದು ಕಟ್ ಮಾಡಿ, ಒಂದು ತಿಂಗಳಾಗದು ಕಟ್ ಮಾಡಿ.
ಹ್ಞೂ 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 ಹ್ಞೂ
ಒಂದು ತಿಂಗಳಿಗೆ ನೋಡಿ ಈ ಟೈಪ್ ಬಂದದೆ. ಈಗ ನಾವಿಲ್ಲಿ ಏನು ಔಷಧಿನೂ ಮಾಡಿಲ್ಲ ಇನ್ನು ಇದಕ್ಕೆ.
ಹ್ಞೂ ಹ್ಞೂ
ನಾವು ಯಾವುದೇ ಥರದ ಕೆಮಿಕಲ್ ಹೊಡಿಲಿಲ್ಲ, ಏನೂ ಹೊಡಿಲಿಲ್ಲ.
ಹ್ಞೂ
ಯಾಕೆ ಅಂದರೆ ನನ್ನ ಪಕ್ಕದಲ್ಲೇ ಹುಳ ಇರೋದ್ರಿಂದ ನಾನು ಈ ತೋಟಕ್ಕೆ ಆಗಲಿ ಅದ್ರ ಪಕ್ಕದಲ್ಲಿ ಸುತ್ತಮುತ್ತ ಇರುವಂಥ ತೋಟಕ್ಕೆ ನಾನು ಯಾವುದೇ ಕೆಮಿಕಲ್ ಹೊಡೆಯಲ್ಲ.
ಹ್ಞೂ ಹಾಂ ಹಾಂ ಹಾಗೆ ನ್ಯಾಚುರಲಾಗಿ ಹೋಗ್ತವೆಲ್ಲ.
ನ್ಯಾಚುರಲಾಗೆ ನಾವು ಗೊಬ್ಬರ ಕೊಟ್ಕೋತೀವಿ.
ಹ್ಞೂ ಹ್ಞೂ
ಗೊಬ್ಬರದಲ್ಲಿ ಈ ಅದು ನಾವು ಮೇವು ಹಾಕ್ಬೇಕಂದ್ರೆ ಅಂದರೆ ಏನು ಕಾಂಪ್ಲೆಕ್ಸು ಏನಿದೆ ಅದನ್ನ ಹಾಕ್ಬೇಕಾದ್ರೂ ಸ್ವಲ್ಪ ಕಷ್ಟನೇ.
ಹ್ಞೂ ಹಾಂ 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 ಹ್ಞೂ ಇದು ಇವಾಗ ಸೂಕ್ತನಾ ಇದು?
ಈ ಹುಳ ಇರೋದ್ರಿಂದ ನಾವು ಹಾಕ್ದಾಗ ಹುಳಿಗೆ ಎಫೆಕ್ಟ್ ಆಗ್ತದೆ ಅಂದ್ಬಿಟ್ಟು ನಾವು ಹಾಕೋದೇ ಇಲ್ಲ.
ಇದು ಈ ಈ ಕಂಡೀಷನಲ್ಲಿ ನಾವು ಒಳಗೆ ಹಾಕ್ಬೋದಾ ಇವಾಗ?
ಇಲ್ಲ, ಈ ಕಂಡೀಷನಲ್ಲಿ ಹಾಕೋಕ್ಕಾಗಲ್ಲ.
ಹಾಂ
ಇನ್ನೂ ನಾವು ಸೊಪ್ಪು ಬೆಳೆ ಬರಬೇಕು ಅಂತಂದರೆ ನಮಗೆ ಹತ್ತೊಂಬತ್ತರಿಂದ ಇಪ್ಪತ್ತೆಲೆ ಬರಬೇಕು.
ಹಾಂ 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 ಅದು ಹೆಂಗೆ ಗೊತ್ತಾಯ್ತದೆ ನಿಮಗೆ ಎಳೆ ಇದಾಗದೆ ಅಂದ್ಬಿಟ್ಟು?
ಹತ್ತೊಂಬತ್ತರಿಂದ ಇಪ್ಪತ್ತೆಲೆ ಬಂದಾಗ ನಾವು ಚಾಕಿ ಈಗ ನಮಗೆ ಇಲ್ಲಿ ನಾವು ಎಲೆನ ಲೆಕ್ಕ ಹಾಕ್ತೀವಿ. ಮತ್ತು ನಾವು ಉಡ್ ಯಾಕಂದರೆ ಸೊಪ್ಪು ಬೆಳೀತಾ ಇರ್ತೀವಲ್ಲ, ನಮ್ಗೆ ಗೊತ್ತಾಯ್ತದೆ ಅಂದಾಜು ಸೊಪ್ಪು ಎಷ್ಟು ಉದ್ದ ಬರ್ತದೆ.
ಹಾಂ ಹಾಂ
ಆ ಬಂದಾಗ ಕೆಳಗಡೆ ಎಲೆ ಏನು ಬಲ್ತೋಯ್ತಾ ಇದೆಯಾ, ಹಣ್ಣೆಲೆ ಬರ್ತಿದೆಯಾ, ಅದು ನೋಡಿಕೊಂಡು ನಾವು ಹುಳ ತಗೊಬರ್ತೀವಿ.
ಹಾಂ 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 ಹಾಗೆ.
ಆಲ್ಮೋಸ್ಟ್ ಎಲ್ಲರೂ ಏನು ಎಲೆ ಏನು ಲೆಕ್ಕಕ್ಕೆ ಹೋಗಲ್ಲ, ತೋಟ ನೋಡಿದ್ರೆ ಅನುಭವ ಗೊತ್ತಿರ್ತದಲ್ಲ, ಇಂಥದಕ್ಕೆ ಈಗ ಆಲ್ರೆಡಿ ಹುಳ ತಗೊಬರ್ಬೋದು ಅನ್ನೋದು ಎಲ್ರಿಗೂ ಅನುಭವ ಇದ್ದೇ ಇರ್ತದೆ.
ಹಾಂ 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 ತಗೊಂಬಂದು ಅಂದರೆ ನೀವು ಹುಳ ತೊಗೊಂಬಂದು ಮೂವತ್ತು ದಿನ ಇಡಬೇಕಲ್ಲ, ಆವಾಗ ನಿಮಗೆ ಇದಕ್ಕೂ ಸೊಪ್ಪು ಮತ್ತು ಸೊಪ್ಪು ಬಲ್ತೋಗುತ್ತೆ ಆ ಥರ ಆಗಲ್ವಾ?
ಆ ಟೈಮಲ್ಲಿ ನಾವು ಹುಳ ತಗೊಬರ್ತೀವಿ, ಏನು ತೊಂದರೆ ಇಲ್ಲ. ಹಾಂ, ಕರೆಕ್ಟಾಗಿ ಅಂದರೆ ನಾವೇನು ಮಾಡ್ತೀವಿ ಅಂದರೆ ಚಾಕಿ ತಗೊಬಂದು ಕಟ್ ಮಾಡಿರ್ತೀವಲ್ಲ, ಅಲ್ಲಿ ಸೊಪ್ಪು ನೋಡ್ತೀವಿ.
ಹಾಂ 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 ಹಾಂ
ಫಸ್ಟು ಚಾಕಿ ಕಟ್ ಮಾಡಿರ್ತೀವಿ, ಸೊಪ್ಪು ಅಲ್ಲಿ ನೋಡ್ತೀವಿ.
ಹಾಂ
ಆ ಸೊಪ್ಪಿಗೆ ನಾವು ಚಾಕಿ ತಗೊಬರ್ತೀವಿ ಅಂದರೆ ನಾವು ಮೇಯ್ಸೋದಕ್ಕೆ ಅದು ಅಷ್ಟು ಹೆಚ್ಚು ಕಮ್ಮಿ ಆ ಲೆವೆಲ್ ಬಂದಿರ್ತದೆ, ಆ ಥರ ಲೆವೆಲ್ ಬಂದಿರ್ತದೆ.
ಹಾಂ ಓ, ಎರಡು ಬಿಟ್ ಮಾಡ್ಕೊಂಡಿರ್ತೀರ ಸೊಪ್ಪಲ್ಲಿ. ಹಾಂ, ಆ ಥರ. ಹಾಂ, ಹಾಗೆ.
ಆ ಥರ ಹಾಂ ಆ ಥರ ಎಲ್ಲ ಲೆಕ್ಕ.
ಹ್ಞೂ
ಯಾಕಂದರೆ ಅನುಭವ ಇರ್ತದಲ್ಲ, ಈಗ ಸೊಪ್ಪಿಗೆ ಹುಳ ತಗೋಬೋದು, ತಗೊಳ್ಳೋಕೆ ಈ ಟೈಮ್ ತಗೋಬೋದು, ಸ್ವಲ್ಪ ಸೊಪ್ಪು ಮೀರ್ತದೆ ಅನ್ನೋದು ನಮಗೆ ವ್ಯತ್ಯಾಸ ಗೊತ್ತಾಯ್ತದೆ.
ಹೌದು. ಹ್ಞೂ ಹ್ಞೂ ಹಾಂ ಇವಾಗ ನೀವು ಬೇಸಿಗೆ ಯಾವಾಗಲೂ ನೂರು ಮೂಟೆನೇ ಬೆಳೆಯೋದು?
ಆದ್ದರಿಂದ ನೂರು ನೂರಿಪ್ ಈಗ ನಮಗೆ ಸೊಪ್ಪು ತೋಟದಲ್ಲಿ ಹೆಂಗೆ ಬರ್ತದೆ, ಹಾಂ ಸೊಪ್ಪು ಮೆಜರ್ಮೆಂಟ್ ನೋಡ್ತೀವಿ, ಹೆಂಗೆ ಸೊಪ್ಪು ಜಾಸ್ತಿ ಇದೆಯಾ.
ಸೊಪ್ಪು ರಿಕ್ವೈರ್ಮೆಂಟ್ ಮಾಡಿಕೊಂಡು. ಹಾಂ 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 ಹಂಗೆ.
ಈಗ ಈ ಟೈಮಲ್ಲಿ ಏನಾಯ್ತದೆ ಅಂದರೆ ಎಲ್ಲ ಚಾವಟಿ ರೋಗ ಬರ್ತದೆ.
ಹಾಂ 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 ಹಾಂ
ಚಾವಟಿ ರೋಗ ನಿಮ್ಗೆ ತೋರಿಸ್ತೀನಿ ಅಲ್ಲಿ ಮುಂದೆ. ಚಾವಟಿ ರೋಗ ಆಲ್ರೆಡಿ ಬಂದಿರೋದು ನಮ್ಮ ತೋಟದಲ್ಲಿ ಅದೇ.
ಹಾಂ
ಚಾವಟಿ ರೋಗ ಬಂದಾಗ ಏನಾಯ್ತದೆ ಅಂದರೆ ಸೊಪ್ಪು ಈ ಕ್ವಾಂಟಿಟಿ ಕಮ್ಮಿ ಆಯ್ತದೆ.
ಹಾಂ ಹಾಂ ಹಾಂ
ಕ್ವಾಂಟಿಟಿ ಕಮ್ಮಿ ಆದಾಗ ನಾವು ಇದೇ ಓ ಟೈಮು ನೂರು ಮಟ್ಟೆ ತಂದೇನೆ, ಈ ಟೈಮ್ ತಯಾರು ಮಾಡೋದು ನೂರು ಮಟ್ಟೆ ತಂದಕ್ಕೆ ಹೋದರೆ ನಮಗೆ ಒಂದು ಸಾವಿರ ಎರಡು ಸಾವಿರ ಗುಳಿಲಿ ಏನು ಹುಳ ಮೀಸಿರ್ತೀವೋ ಅದಕ್ಕೆ ನಾಲ್ಕು ಸಾವಿರ ಬೇಕಾ, ಡಬಲ್ ಬೇಕಾಗೋಯ್ತದೆ.
ಹಾಂ ಹಾಂ ಹಂಗೆ.
ಆವಾಗ ನಾವು ಬೇರೆ ಕಡೆ ಸೊಪ್ಪು ಹೋಗ್ಬೇಕಾಯ್ತದೆ.
ಹ್ಞೂ
ಸೊಪ್ಪು ನೋಡಿಕೊಂಡು ತಗೋಬೇಕು. ಆವ್ರೇಜ್ ನಾನು ಯಾವಾಗ ಮಡಗ್ತಾ ಇರೋದು ನೂರು ನೂರ ಇಪ್ಪತ್ತೈದು ಮಟ್ಟ ಮಡಗ್ತೀನಿ ಅಷ್ಟೇ.
ಹ್ಞೂ
ಈ ನಮ್ಮದು ಇವಾಗ ಏನಾಯ್ತದೆ ಅಂದರೆ ನಮ್ಮ ತೋಟ ಜಾಸ್ತಿ ಆದ್ರಿಂದ ಈಗ ಮೂರು ಬ್ಯಾಚ್ ಮಾಡಿಬಿಟ್ಟಿದೆ.
ಹ್ಞೂ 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 ಹ್ಞೂ
ಅದು ಈಗ ಎರಡು ಬ್ಯಾಚ್ ತಗೊಬರ್ಬೇಕು ಅಂತ ನಾನು ತೀರ್ಮಾನ ಮಾಡ್ಕೊಂಡು, ಯಾಕಂದರೆ ಮೂರು ಬ್ಯಾಚ್ ಆದರೆ ಸ್ವಲ್ಪ ಜಾಸ್ತಿ ರಿಸ್ಕು ಅನಿಸ್ತದೆ ನಮಗೆ, ಮನೆಗೆ ಮನೆಗೂ ರಿಸ್ಕೆ.
ಹಾಂ
ಯಾಕಂದರೆ ಮನೇಲಿ ನಾವು ಅದು ಕ್ರಿಮಿಕೀಟಗಳನ್ನೆಲ್ಲ ನಾವು ಸಾಯಿಸೋಕ್ಕಾಗಲ್ಲ.
ಹಾಂ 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 ಹಾಂ
ಅದರೊಳಗೆ ಏನು ಫಂಗಸ್ಸು ಅದು ಇದೆಲ್ಲ ಏನಿರ್ತದೋ ಅದನ್ನು ನಾವು ಮೂರು ಬ್ಯಾಚ್ ಮಾಡಿದ್ರೆ ಮೇಂಟೈನ್ ಮಾಡೋಕ್ಕಾಗಲ್ಲ.
ಹೌದು. ಹ್ಞೂ
ಎರಡು ಬ್ಯಾಚಿಗೆ ಸರಿ ಸೂಕ್ತ ಮನೆ.
ಹ್ಞೂ ಹೌದು. ಹ್ಞೂ
ಯಾಕಂದರೆ ಅದಕ್ಕೂ ರೆಸ್ಟ್ ಬೇಕು. ನಮ್ಗೆ ಮೇ ಏನು ರೆಸ್ಟ್ ಬೇಕೋ ಮನ್ಷನಿಗೆ, ಮನೆಗೂ ಅದೇ ಥರ ರೆಸ್ಟ್ ಕೊಟ್ಟರೆ ಒಳಗಿರುವಂಥ ಏನೇ ಕ್ರಿಮಿಕೀಟಗಳಿದ್ರೂ ಸೊದೋಯ್ತದೆ.
ಹಾಂ ಹಾಂ ಹ್ಞೂ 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 ಹ್ಞೂ
ಇಲ್ಲ ಅಂದರೆ ಏನಾಯ್ತದೆ ಅಂದರೆ ಅದರೊಳಗೆ ಇರೋದು ಅದೇ ಡೆವಲಪ್ ಆಗಿ ಡೆವಲಪ್ ಆಗಿ ನಾವು ಮಡಗ್ದಂಥ ಹುಳ ಯಾವುದೂ ಸಕ್ಸಸ್ ಆಗಲ್ಲ ಆ ಥರ.
ಹಂಗೆ. ಹ್ಞೂ
ಅದಕ್ಕೆ ಎಲ್ಲ ನಾವು ಮೆಡಿಷನ್ ಎಲ್ಲ ಮಾಡ್ತೀವಿ ಮನೆಗೆ.
ಹ್ಞೂ
ಮೂರು ಟೈಮ್ ಮೆಡಿಷನ್ ಮಾಡ್ತೀವಿ. ಒಂದು ಸಲ ಬೆಳೆ ಮಾಡಿದ್ರೆ ಅದನ್ನು ಕಸ ಎಲ್ಲ ತೆಗೆದು ಮೂರು ಟೈಮ್ ಮೂರು ದಿವಸ ನಾವು ಮೆಡಿಸನ್ ಮಾಡ್ತೀವಿ.
ಹಾಂ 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 ಹ್ಞೂ
ಮೂರು ದಿವಸ ಮೆಡಿಸನ್ ಮಾಡಿ
ಹಾಂ. ಅಂದರೆ ಹುಳ ಗೂಡು ಅದು ಮಾರ್ಕೆಟ್ಗೆ ಎತ್ಕೊಂಡು ಹೋಗಿ ಎಷ್ಟು ದಿನ ಗ್ಯಾಪ್ ಬಿಡಬೇಕು ಮನೇನ?
ಮಾರ್ಕೆಟ್ಗೆ ತಗೊಂಡೋಗಿ ಆದಮೇಲೆ ನಮ್ಮ ಈಗ ಎರಡು ಬ್ಯಾಚ್ ಮಾಡಿಕೊಂಡ್ರೆ ಸಾನೆ ದಿನ ಏನು ಡಿಫ್ರೆನ್ಸ್ ಬರೋಲ್ಲ.
ಹಾಂ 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 ಹಾಂ
ಒಂದು ಎಂಟು ದಿವಸ ಅಷ್ಟೇ. ಒಂದು ಎಂಟು ದಿನ ಹತ್ತು ದಿವಸ ಡಿಫ್ರೆನ್ಸಲ್ಲಿ ತಿರುಗಿ ಮತ್ತೆ ಚಾಕಿ ತರಬೇಕು.
ಹ್ಞೂ
ನಾವು ಚಾಕಿ ತಗೋ ಗೂಡು ತಗೊಂಡು ಹೋದಂಥ ಮಾರ್ಕೆಟ್ಗೆ ತಗೊಂಡೋಗಿ ಮಾರನೆಗೆ ಮನೆ ತೊಳಿತೀವಿ.
ಹ್ಞೂ ಹ್ಞೂ
ಮನೆ ಒಂದು ಸಲ ತೊಳಿತೀವಿ, ಮತ್ತು ಇನ್ನು ಮಾರನೆಗೆ ಇನ್ನೊಂದು ಸಲ ಔಷಧಿ ಸಿಂಪಡಣೆ ಬೇರೆ ಔಷಧಿ ಮಾಡ್ತೀವಿ.
ಹ್ಞೂ
ಆ ಇನ್ನೊಂದು ಹುಳ ತರೋದು ಇನ್ನೊಂದು ಎರಡು ದಿವಸ ಅನ್ನುವಾಗ ನಾವು ಏನು ಡೆಕಾಲ್ ಕೊಟ್ಟಿರ್ತೀವಿ, ಡೆಕಾಲ್ನ ಹೊಡಿತೀವಿ.
ಹ್ಞೂ ಹೌದು.
ನಮಗೆ ಇವಾಗ ಆಲ್ರೆಡಿ ಗೌರ್ಮೆಂಟ್ ಕಡೆಯಿಂದ ಡೆಕಾಲು ಕೊಡ್ತಾರೆ, ಅಂದರೆ ಸಿ ಎಸ್ ಆರ್ ಮಾಡಿದವ್ರಿಗೆ.
ಹ್ಞೂ ಹ್ಞೂ
ಅದು ಇಲ್ಲ ಅಂದರೆ ನಾವು ಅಂಗಡಿಲಾದ್ರೂ ತಗೊಂಬಂದು ಲಾಸ್ಟು ಔಷಧಿ ಅಂತಂದರೆ ಈಗ ನಾಳೆ ಹುಳ ಬರ್ತವೆ ಅಂದರೆ ಇವತ್ತು ಡೆಕಾಲ್ ಹೊಡೆದ್ಬಿಟ್ಟು ಹುಳ ತಗೋ.
ಹ್ಞೂ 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 ಹುಳ.
ಹಾಂ
ನೀವು ಯಾಕಣ್ಣ ಈ ಫೀಲ್ಡ್ ಚೂಸ್ ಮಾಡಿದ್ರಿ, ಹುಳ ಮೇಯಿಸ್ಕೊಂಡು ಈ ಥರ ವ್ಯವಸಾಯ ಮಾಡೋದೆಲ್ಲ ಈ ಥರ?
ಅಣ್ಣ, ನನಗೆ ಇನ್ನೊಂದು ಏನಪ್ಪ ಅಂತಂದರೆ, ಒಂದು ಸಲ ಯಾವುದೋ ಒಂದು ಎಲ್ಲೋ ಎಲ್ಲಿ ಮಾಲೂರು ಹತ್ರ ಹೋಯ್ತಿದ್ವಿ.
ಹ್ಞೂ ಹೌದು. ಎಲ್ಲಿ ಫ್ಯಾಕ್ಟ್ರಿಗ ಏನು?
ಮಾಲೂರು ಹತ್ರ ಫ್ಯಾಕ್ಟ್ರಿ ಅಲ್ಲ, ಮಾಲೂರು ಹತ್ರ ಯಾವುದೋ ಒಂದು ಇಟ್ಟಿಗೆ ನೋಡೋಣ ಅಂತ ಹೋಯ್ತಿದ್ವಿ ಮನೆ ಕಟ್ಟಕ್ಕೆ ಅಂತ.
ಹಾಂ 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 ಹಾಂ
ಅಲ್ಲಿ ಕೆಲ್ಸಕ್ಕೆ ಬಂದಿದ್ರು ನೋಡಿದೆ, ಅವರಲ್ಲಿ ಏನಾಯ್ತಂದ್ರೆ ಏನು ಬಾಯಿಗೆ ಬಂದಂಗೆ ಬೈತಿದ್ರು.
ಹ್ಞೂ ಹ್ಞೂ
ಅದನ್ನ ನೋಡ್ಬಿಟ್ಟು ಅದೇ ಮೈಂಡ್ಸೆಟ್ ನನಗೆ, ಬೇರೆಯವ್ರ ಹತ್ರ ಕೇಳಿ ಕೇಳಿ ಯಾಕೆ ಕೆಲಸ ಮಾಡಬೇಕು, ನಮ್ಮ ಜಮೀನು ಅದೇ, ಬೆಂಗ್ಳೂರಿಗೆ ಹೋಗಿ ನಾವು ಏನು ಸಂಪ ನಾವು ಓದಿರುವಂಥ ಓದಿಗೆ ನಮ್ಗೇನು ಗೌರ್ಮೆಂಟ್ ಕೆಲಸ ಸಿಗಲ್ಲ.
ಹ್ಞೂ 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 ಹ್ಞೂ
ಗೌರ್ಮೆಂಟ್ ಕೆಲಸದ ಮೇಲೆ ಯಾರಿಗೂ ಆಸೆನೇ ಇಲ್ಲ ಬಿಡಿ, ಇಂಟ್ರೆಸ್ಟು ಇಲ್ಲ ಯಾರಿಗೂ, ಬಟ್ ನಮಗಂತೂ ಸಿಗಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾವುದೇ ಪ್ರೈವೇಟ್ ಕಂಪ್ನಿಗೆ ಹೋದ್ರೂ ಅವ್ರು ಹೇಳ್ದಂಗೆ ಕೇಳಬೇಕು, ಅವ್ರು ಹೇಳ್ದಂಗೆ ಕೇಳಬೇಕು ಅನ್ನೋ ಆಸೆ ನಮಗಿಲ್ಲ.
ಹ್ಞೂ ಹೌದು.
ಯಾಕೆ ನಮ್ಮ ಜಮೀನು ಐತೆ, ನಾವು ಸಂಪಾದನೆ ಮಾಡ್ತೇವೆ ಹಾಳು ಮಾಡಿ. ಇವಾಗ ನಾವು ಈಗ ನೋಡಿ, ನಾವೊಂದು ನಾಲ್ಕು ಜನಕ್ಕೆ ಕೆಲಸ ಕೊಡುವಂಥವ್ರು ನಾವು, ಯಾಕೆ ಬೇರೆಯವ್ರ ಹತ್ರಕ್ಕೆ ಯಾಕೆ ಹೋಗಿ ಕೆಲಸ ಮಾಡಬೇಕು?
ಹ್ಞೂ ಹ್ಞೂ.
ಅದಕ್ಕೂ ಅದೊಂದೇ ಕಾನ್ಸೆಪ್ಟ್ ನನ್ನ ಹತ್ರ ಇರೋದು.
ಇವಾಗಿನ ಯುವಕರೆಲ್ಲ ಇವಾಗ ಬೆಂಗಳೂರು ಸಿಟಿ ಆ ಥರ I T field ಅಂತ ಹೋಗ್ತಾರಲ್ಲ, ಅವ್ರಿಗೆಲ್ಲ ನಿಮ್ಮ ಸಜೆಷನ್ ಅಂದರೆ ಏನು ಕೊಡ್ತೀರಾ?
ಈಗ ಏನಂತಂದರೆ ಅವ್ರಿಗೆ ಈ ಅದೇನೋ ಹೇಳ್ತಾರೆ ಒಂದು ಗಾದೆನ, ಅದು ನಮ್ಗೆ ಗೊತ್ತಾಯಿಲ್ಲ.
ಹಾಂ ಹಾಂ ಹಾಂ
ಈ ಗೈನಾರ್ದೇ ಇರೋರು ಅಂತ ಏನೋ ಅದು ಬರ್ತದೆ, ನಮ್ಗೆ ಗೊತ್ತಿಲ್ಲ.
ಹಾಂ ಹಾಂ
ನನಗೆ ನನ್ನ ನನ್ನ ಒಂದು ಒಪಿನಿಯನ್ ನನ್ನ ಒಪಿನಿಯನ್ ಹೇಳ್ತಾ ಇದ್ದೀನಿ.
ಹಾಂ
ನಾನು ಬೇರೆಯವ್ರ ಕೈ ಕೆಳಗಡೆ ಕೆಲಸ ಮಾಡೋಕ್ಕೆ ನನಗಿಷ್ಟ ಇಲ್ಲ.
ಹೌದು.
ಯಾಕೆಂದರೆ ಇನ್ನೊಂದು, ನನ್ನದೇ ಸ್ವಂತ ಜಮೀನು ಐತೆ.
ಹೌದು.
ನಾನು ಸ್ವಂತ ಜಮೀನಲ್ಲಿ ನಾನು ನಾಲ್ಕು ಜನಕ್ಕೆ ಕೆಲಸ ಕೊಟ್ಟು ಅವ್ರಿಗೆ ನಾವು ಅವ್ರ ಅನ್ನ ಕೊಡಬೇಕು ಹೊರತು ಬೇರೆಯವ್ರ ಹತ್ರ ನಾವು ಯಾಕೆ ಕೈ ಚಾಚಬೇಕು?
ಹೌದು. ಹೌದು.
ಅದೊಂದು ಕಾನ್ಸೆಪ್ಟ್ ನಂದು ಅಷ್ಟೇ, ಇನ್ನೇನಿಲ್ಲ.
ಹ್ಞೂ.
ಯಾಕಂದರೆ ಬೇರೆಯವ್ರು ಮಾಡ್ತಾರೆ ಇಲ್ಲ ಅಂತ ನಾನು ಹೇಳಲ್ಲ.
ಹ್ಞೂ.
ಆದ್ರೂ ಈಗ ನನಗೆ ವ್ಯವಸಾಯ ಮಾಡಿದ್ರೆ ತೃಪ್ತಿ.
ಹೌದು.
ನನಗೆ ಬೇರೆ ಕಡೆ ಏನು ಅಲ್ಲಿ ಫ್ಯಾಕ್ಟ್ರಿಗೆ ಹೋಗೋದು, ಯಾವುದೋ ಕಂಪ್ನಿಗೋ ಯಾವುದೋ ಡ್ರೈವಿಂಗೋ, ನಾನು ಅಂದ್ಕೊಂಡಿದ್ದೆ ಡ್ರೈವಿಂಗ್ ಹೋಗೋಣ ಅಂತ.
ಹ್ಞೂ. ಹ್ಞೂ.
ನಾನು ನೋಡಿದೆ, ನಮ್ಮ ಫ್ರೆಂಡ್ಗಳೆಲ್ಲ ಹೇಳಿದ್ರು ಡ್ರೈವಿಂಗ್ ಸಿಕ್ಕಾಪಟ್ಟೆ ಕಷ್ಟ ಅದೇ ಅಂತ. ಮತ್ತು ಅವರೂ ಬಂದು ಈಗ ನನ್ನ ಥರನೇ ನನ್ನ ಥರನೇ ವ್ಯವಸಾಯ ಮಾಡ್ತಾವ್ರವರು.
ಹೌದು.
ಅದಕ್ಕೋಸ್ಕರ ನಾನು ಡ್ರೈವಿಂಗು ಬೇಡ, ಏನು ಬೇಡ, ನನ್ನ ಆರಾಮ್. ಈಗ ನಾನು ಆರಾಮಾಗಿದ್ದೀನಿ, ಏನು ತೊಂದರೆ ಇಲ್ಲ, ನನಗೆ ಯಾವುದೇ ಥರದ ಟೆನ್ಷನ್ ಇಲ್ಲ, ಆರಾಮಾಗಿದ್ದೀನಿ ನಾನು.
ಹೌದು.
ನನ್ನ ಸಂಪಾದನೆ ಒಂದು ಈ ಎಂಪ್ಲಾಯ್ ಏನು ಮಾಡ್ತಾಯಿದ್ದಾನೆ ಆ ಸಂಪಾದನೆ ನಾನು ಮಾಡ್ತಾಯಿದ್ದೀನಿ.
ತೋಟ ಇರಬೇಕು ಮೇಯ್ನು.
ತೋಟ ತೋಟ ಮೇನೆ.
ಹ್ಞೂ.
ಇವಾಗ ಹೇಗಂದರೆ ಒಂದು ತಿಂಗ್ಳಿಗೆ ಎರಡು ಬ್ಯಾಚ್ ಬೆಳಿಕಾಗದು.
ಹ್ಞೂ.
ಹಾಂ, ಒಂದು ತಿಂಗ್ಳಿಗೆ ಎರಡು ಬ್ಯಾಚ್ ಬೆಳಿಬೇಕಾದ್ರೆ ನಾವು ಎರಡು ಮನೆಗಳನ್ನ ಕಟ್ಕೊಂಡಿರ್ಬೇಕು, ಡಬಲ್ ಮನೆ ಇರಬೇಕು, ತೋಟ ಜೋರಾಗಿರ್ಬೇಕು.
ಹ್ಞೂ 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 ಹ್ಞೂ
ಆವಾಗ ರೈತ ಸಾಣ ದಿನ ಬಾಳ್ಕೆ ಬರಲ್ಲ, ಹೋಗ್ಬಿಡ್ತಾನೆ.
ಹ್ಞೂ ಹ್ಞೂ.
ಯಾಕಂದರೆ any time twenty four into seven ಸೊಪ್ಪು ಕುಯ್ತಾ ಇದ್ರೆ ಅವ್ನು ಉದ್ಧಾರ ಆದಾನೆ.
ಹಂಗೆ.
ಹಾಂ, ಅದು ತಿಂಗ್ಳಿಗೊಂದು ಬೆಳೆ ಬೆಳೆದೂ ಕಷ್ಟವೇ.
ಹ್ಞೂ.
ಹಾಂ, ತಿಂಗ್ಳಿಗೆ ಒಂದು ಬೆಳೆ ಬೆಳಿಬೇಕಾದ್ರೆ ಕಷ್ಟನೇ. ಗೌರ್ಮೆಂಟ್ನವ್ರು ಹೇಳೋದೇನೋ, ಈಗ ನಮ್ಮ ಯಾರೋ ಅಧಿಕಾರಿಗಳೆಲ್ಲ ಹೇಳೋದೇನಂದರೆ ಎರಡು ತಿಂಗ್ಳಿಗೆ ಒಂದು ಬೆಳೆ ಸೂಕ್ತ, ವರ್ಷಕ್ಕೆ ಆರು ಬೆಳೆ ಕರೆಕ್ಟು.
ಹ್ಞೂ. ಹ್ಞೂ.
ನಾ ಈಗ ರೈತರುಗಳು ಬೇಗ ಬೆಳಿಬೇಕು, ನಾವು ಬೇಗ ಸಾಹುಕಾರ ಆಗಬೇಕು ಅನ್ನೋ ಲೆಕ್ಕಾಚಾರಕ್ಕೆ ಈಗ ಎಲ್ಲ, ಯಾಕಂದ್ರೆ ಎಲ್ಲರೂ ಮಾಮೂಲಿನಲ್ವೇ, ದುಡ್ಡು ಸಂಪಾದನೆ ಮಾಡಬೇಕು ಅನ್ನೋದು ಇದ್ದೇ ಇರ್ತದೆ.
ಹ್ಞೂ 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 ಹ್ಞೂ
ಒಂದು ಬೆಳೆ ಬೆಳೆದ್ರೆ ಒಂದು ಲಕ್ಷ ಸಂಪಾದನೆ ಮಾಡಿ, ಎರಡು ಬೆಳೆ ಬೆಳೆದ್ರೆ ಎರಡು ಲಕ್ಷ ಸಂಪಾದನೆ ಮಾಡೋದಲ್ಲ ಒಂದು ಉದ್ದೇಶಕ್ಕೆ ತೋಟ ಜೋರ ಮಾಡ್ಕೊಂಡವ್ರೆ.
ಹ್ಞೂ ಹ್ಞೂ
ಒಂದೇ ಮನೇಲಿ ಎರಡೆರಡು ಬೆಳೆ ಬೆಳೀತಾರೆ. ಅಲ್ಲಿಗೆ ಒಂದು ವರ್ಷಕ್ಕೆ ಹನ್ನೊಂದರಿಂದ ಹನ್ನೆರಡು ಬೆಳೆ ಬೆಳಿಬೋದು, ತಿಂಗ್ಳಿಗೆ ಒಂದೊಂದು ಬೆಳೆ ಬೆಳೆದ್ರೆ.
ಹ್ಞೂ ಹ್ಞೂ ಹ್ಞೂ. ತಿಂಗ್ಳಿಗೆ ಒಂದು ಬೆಳೆ ಅಂದರೆ ಎಷ್ಟು ಮೊಟ್ಟೆ ಸಾಕ್ಬೋದು ಮ್ಯಾಕ್ಸಿಮಮ್ಮು?
ತಿಂಗ್ಳಿಗೆ ಒಂದು ಬೆಳೆ ಅಂದರೆ ಅವರು ಮನೆ ತೋಟ ಮಾಡ್ದಂಗೆ.
ಹ್ಞೂ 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 ಹ್ಞೂ
ಈಗ ಮನೆ ದೊಡ್ಡದಾಗಿದ್ದು ಒಂದು ಐವತ್ತಕ್ಕೆ ಇಪ್ಪತ್ತೈದು ಇದ್ದರೆ ಒಂದು ನೂರು ನೂರೈವತ್ತು ಮಟ್ಟ ಹುಳ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ.
ಹಂಗೆ ಈ ತೋಟ ಜೋರಾಗಿ ಮಾಡ್ದಂಗೆಲ್ಲ ಇರ್ತದೆ.
ಕರೆಕ್ಟಾಗಿ ಇದು ಎಷ್ಟು ದಿನ ಬೇಕು ತೊಗೊಬಂದು ಮೊಟ್ಟೆ ಇಕ್ಕಿ ಸಾ ಇದು ಗೂಡೋಗೋಕ್ಕೆ?
ಕರೆಕ್ಟಾಗಿ ಇದಕ್ಕೆ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ದಿನದೊಳಗೆ ಗೂಡು ಮಾರ್ಬೋದು.
ಹ್ಞೂ ಹ್ಞೂ
ಚಾಕಿ ತಂದು ಇಪ್ಪತ್ತೈದರಿಂದ ಇಪ್ಪತ್ತೆಂಟು ದಿನ ಅಷ್ಟೇ ಗೂಡು ಮಾರ್ಬೋದು.
ಹ್ಞೂ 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 ಹ್ಞೂ
ಬೇಸಿಗೆಯಲ್ಲಿ ಇಪ್ಪತ್ತೈದು ದಿನಕ್ಕೆ ಗೂಡು ಮಾರ್ಬೋದು.
ಹ್ಞೂ ಹ್ಞೂ.
ಹಂಗೆ.
ನೀವೆಲ್ಲಿ ತೊಗೊಬತ್ತೀರಾ?
ಅಣ್ಣ ಇದು.
ಹಾಂ, ನಾವು ಕೀಳಂಗೆರೆಯಲ್ಲೇ ತಗೊಳ್ಳೋದು.
ನೀವೆಲ್ಲಿ ತೊಗೊಬತ್ತೀರಾ? ಕಿರಾಣಿ ಡೈರೆಕ್ಟ್ ಅಲ್ಲಿಂದನೇ?
ಕಿ ಡೈರೆಕ್ಟ್ ಅಲ್ಲಿಂದನೇ ಕೀಳಂಗೆರೆ ಜಗದೀಶಣ್ಣವ್ರನೇ ತರೋದು.
ಹ್ಞೂ ಹ್ಞೂ ಹ್ಞೂ
ಬೇರೆ ಬೇರೆ ಚಾಕಿ ಸಾಕಾಣಿಕೆ ಬೇಜಾನವೆ, ಬಟ್ ಅಲ್ಲಿ ನಮಗೆ ಉತ್ತಮವಾದಂಥ ಗುಣಮಟ್ಟದಂಥ ಚಾಕಿ ಕೊಡ್ತಾರೆ.
ಹ್ಞೂ ಹಾಂ
ಅಂದರೆ ಈ ಎಲ್ಲದಕ್ಕೂ ಹೋಲಿಕೆ ಹೋಲ್ಸ್ಕೊಂಡ್ರೆ ಪರವಾಗಿಲ್ಲ ಅಲ್ಲಿ.
ಹಾಂ.
ಹಾಂ, ಚೆನ್ನಾಗೆ ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ಚೆನ್ನಾಗದೆ.
ಡೈರೆಕ್ಟ್ ನೀವೇ ಹೋಗ್ತೀರಾ?
ನಾವೇ ಡೈರೆಕ್ಟ್ ಅಲ್ಲಿಗೆ ಹೋಗ್ತೀವಿ. ನಾವು ಯಾವ ಮಧ್ಯವರ್ತಿಗಳು ಅಂದರೆ ಬ್ರೋಕರ್ಗಳು ಇರ್ತಾರಲ್ಲ ಅವ್ರ ಹತ್ರ ಕೆಲವು ಹೋಗಲ್ಲ, ಡೈರೆಕ್ಟ್ ಅಲ್ಲಿಗೆ ಕೀಳಂಗೆರೆಗೆ ಹೋಗಿ ತಗೋತೀವಿ.
ಹ್ಞೂ ಹ್ಞೂ ಹ್ಞೂ.
ಹಂಗೆ
ಎಷ್ಟು ಟೈಮ್ ಹಾಕ್ತೀರಾ ಸೊಪ್ಪು?
ಸೊಪ್ಪು ಮೂರು ಟೈಮ್ ಗ್ಯಾರಂಟಿ. ನಾವು ಯಾವಾಗ ಮೂರು ಟೈಮೇ, ಹಾಂ, ಮೂರು ಟೈಮ್ ಪಕ್ಕ ಕೊಟ್ಟೆ ಕೊಡ್ತೀವಿ.
ಮೂರು ಟೈಮ್ ಹಾಕ್ಬೇಕಾ? ಹ್ಞೂ.
ಅವರು ಕೆಲವರೆಲ್ಲ ಎರಡೆರಡು ಟೈಮ್ ಕೊಡ್ತಾರೆ.
ಒಬ್ಬೊಬ್ಬರು ಬೆಳಗ್ಗೆ ಸಂಜೆ ಹಾಕ್ತಾರಲ್ಲ, ಆ ಥರ ಹಾಕ್ರೆ?
ಬೆಳಗ್ಗೆ ಸಾಯಂಕಾಲನೂ ಹಾಕಿ ಬೆಳಿತಾರೆ.
ಹಾಂ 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 ಹಾಂ
ಈಗ ನಮ್ಮ ಜೊತೆಲೆ ತಂದು ನಮ್ಮ ಜೊತೆಲೆ ಬೆಳೆದು ನಮ್ಮ ಜೊತೆಲೆ ಗೂಡು ತಗೊಬರ್ತಾರೆ. ಅವ್ರು ಎರಡು ಟೈಮ್ ಹಾಕ್ತಾರೆ, ನಾವು ಮೂರು ಟೈಮ್ ಹಾಕ್ತೀವಿ.
ಹಾಂ
ಅಂದ್ರೆ ಮೂರು ಟೈಮ್ ಹಾಕಿದ್ರು ಒಂದು ಯಾಕೆ ನೀವು ಮುಂದಕ್ಕೆ ತಗೋಗಲ್ರಿ ಅನ್ನೋದೊಂದು ಇದಿರ್ತದೆ ಮೈಂಡಲ್ಲಿ.
ಹಾಂ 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 ಹಾಂ.
ಅವ್ರು ಎರಡು ಟೈಮ್ ಹಾಕ್ಬಿಟ್ಟು ಮಾಮೂಲಿ ನಿಮ್ಮ ಜೊತೆಲೆ ಗೂಡು ತಗೊಬರ್ತಾರಲ್ಲ ಅನ್ನೋದಿರ್ತದೆ.
ಹ್ಞೂ ಹ್ಞೂ
ಬಟ್ ಆದರೆ ಏನಂದರೆ ಗೂಡು ಕ್ವಾಲಿಟಿ ಚೆನ್ನಾಗಿರ್ತದೆ. ಮೂರು ಟೈಮ್ ಹಾಕುವಂಥ ಸೊಪ್ಪು ಗೂಡು ಕ್ವಾಲಿಟಿ ಚೆನ್ನಾಗಿರ್ತದೆ.
ಜಾಸ್ತಿ ಇರ್ತದೆ. ಹ್ಞೂ ಹ್ಞೂ
ಅಲ್ಲೇ ಕಂಡಂಗೆನೆ ಒಂದು ಐವತ್ತು ರೂಪಾಯಿ ಗ್ಯಾರಂಟಿ ತಗೊಂಡೇ ತಗೋತದೆ.
ಹ್ಞೂ
ಅದಕ್ಕೂ ಇದಕ್ಕೂ ಇಬ್ಬರು ಒಂದೇ ಟೈಮ್ ಗೂಡು ಮಾರ್ಬೋದು, ಊಟ ಒಂದೇ ಟೈಮ್ ಹುಳ ತರ್ಬೋದು. ಬಟ್ ಆದರೆ ಕ್ವಾಲಿಟಿ ಗೂಡು ಬೆಳೆಯೋಕ್ಕಾಗಲ್ಲ ಎರಡು ಟೈಮ್ ಹಾಕಿದ್ರೆ.
ಹ್ಞೂ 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 ಕಿರಣಗೆರೆ ಅಂತ ತಗೊಬತ್ತೀರವಲ್ಲ, ಅಲ್ಲಿ ಯಾವ ಥರ ಇದೈತೆ?
ಹ್ಞೂ ಹೌದು, ಕಿಳಿಂಗೆರೆಯಿಂದ ತಗೋದು.
C S R C B ಅಂತೆಲ್ಲ ಹೇಳ್ತಾರಲ್ಲ.
ಅದು ಸಿ ಎಸ್ ಆರ್ ಅಂದರೆ ಗೌರ್ಮೆಂಟ್ ಅವ್ರು ಅದಕ್ಕೆ ಒಂದು ಒಂದು ಸಾವಿರ ರೂಪಾಯಿ ಸಬ್ಸಿಡಿನೂ ಕೊಡ್ತಾರೆ.
ಹಾಂ, ಸಿ ಎಸ್ ಆರ್ ಹುಳ ತಗೊಂಡ್ರೆ.
ಏನಕ್ಕೆ ಒಂದು ನೂರು ಮೊಟ್ಟೆ ಹುಳಿಗೆ, ಸಿ ಎಸ್ ಆರ್ ಹುಳಿಗೆ ಒಂದು ಸಾವಿರ ರೂಪಾಯಿ ಸಬ್ಸಿಡಿ ಕೊಡ್ತಾರೆ.
ಹಾಂ ಹಾಂ ಹಾಂ
ಸಿ ಬಿ ಹುಳಿಗೆಲ್ಲ ಇಲ್ಲ. ಸಿ ಬಿ ಹುಳಿಗೆ ರೇಟ್ ಸ್ವಲ್ಪ ಜಾಸ್ತಿ.
ಹ್ಞೂ
ರೇಟು ಅಂದರೆ ಇವತ್ತು ಸಿ ಎಸ್ ಆರ್ಗೆ ನೂರು ಮೊಟ್ಟೆಗೆ ಐದು ಸಾವಿರದ ಇನ್ನೂರು ರೂಪಾಯಿ ತಗೋತಾರೆ ನಮ್ಮ ಕಡೆಯಿಂದ.
ಹ್ಞೂ ಹ್ಞೂ
ಅದರಲ್ಲಿ ಒಂದು ಸಾವಿರ ಒಂದು ಸಾವಿರ ಸಬ್ಸಿಡಿ ರೈತರಿಗೆ ಬರುತ್ತೆ.
ಹ್ಞೂ
ಇದರಲ್ಲಿ ಒಂದು ಆರು ಸಾವಿರ ರೂಪಾಯಿ ಇದೆ.
ಹ್ಞೂ
ಏನಕ್ಕೆ ಸಿ ಬಿಗೆ ಇವತ್ತೆಲ್ಲ ಒಂದು ಐದೂವರೆಯಿಂದ ಆರು ಸಾವಿರ ರೂಪಾಯಿ ನೂರು ಮೊಟ್ಟೆಗೆ.
ಹ್ಞೂ ಹ್ಞೂ
ಅದೊಂದು. ಮತ್ತು ಈ ಸಿ ಎಸ್ ಆರ್ ಬೆಳೆದ್ರಿಂದ ಏನಾಗುತ್ತೆ ಅಂದರೆ ಉಪಯೋಗ, ಈಗ ರೈತರುಗಳಿಗೆ ಸ್ವಲ್ಪ ರೈಟು ಜಾಸ್ತಿ ಏನೋ, ಯಾಕಂದರೆ ಕ್ವಾಲಿಟಿ ಅದು ಅದರಿಂದ ಅದಕ್ಕೆ ಸಿ ಎಸ್ ಆರ್ಗೆ ಮಿನಿಮಮ್ ಈ ಸಿ ಬಿಗೂ ಸಿ ಎಸ್ ಆರ್ಗೂ ನೂರು ರೂಪಾಯಿ ಡಿಫ್ರೆನ್ಸ್ ಇದ್ದೇ ಇರ್ತದೆ.
ಹೌದು. ಹಾಂ, ಸಿ ಎಸ್ ಆರ್. ಹಾಂ ಹಾಂ
ಯಾಕಂದರೆ ಸಿ ಬಿಲಿ ಅದು ನೂಲು ಕ್ವಾಲಿಟಿ ಸ್ವಲ್ಪ ಕಮ್ಮಿ, ಅಂದರೆ ಎಳೆ ಜಾಸ್ತಿ ಲೆಂತ್ ಬರಲ್ಲ.
ಹ್ಞೂ ಹಾಂ
ಇದರಲ್ಲಿ ಒಂದೂವರೆ ಸಾವಿರದಿಂದ ಎರಡು ಸಾವಿರ ಮೀಟ್ರು ರೇಷ್ಮೆ ಬರ್ತದೆ ಇದು ಒಂದು ಒಂದು ಗೂಡಿಗೆ.
ಒಂದರಲ್ಲಿ ಒಂದು ಇದರಲ್ಲಿ. ಹಾಂ ಹಾಂ ಹಾಂ
ಅದರಿಂದ ಅದಕ್ಕೆ ರೇಟ್ ಜಾಸ್ತಿ, ಇದು ಸ್ವಲ್ಪ ರೇಟ್ ಕಮ್ಮಿ.
ಹಾಂ ಹಾಂ
ಆಲ್ಮೋಸ್ಟು ಇವಾಗ ನಮ್ಮ ಜಗದೀಶ್ ಅಣ್ಣರು ಮತ್ತು ನಮ್ಮ ಈ ಏನು ಡಮಾಸೆಟ್ರದಂಥ ನಮ್ಮ ಪುಟ್ಟಮಾದಯ್ಯ ಸರು ಮತ್ತು ಎ ಡಿ ಎಸ್ ಆದಂಥ ಮುತ್ತರಾಜ್ ಸರ್ ಅವರೆಲ್ಲ ಹೇಳೋದೇನೆಂದರೆ, ಮುಂದಿನ ದಿನಗಳಲ್ಲಿ ಸಿ ಬಿ ಗೋಲ್ಡು ಏನಿದೆ ಅದು ನಿಂತೋಗುವಂಥ ಮಟ್ಟ ಇದೆ.
ಹಾಂ ಹಾಂ ಹ್ಞೂ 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 ಹ್ಞೂ
ನೀವು ಸಿ ಎಸ್ ಆರ್ಗೆ ಬರಬೇಕು, ಯಾಕಂದರೆ ಎಲ್ಲ ಪ್ರತಿಯೊಬ್ಬ ರೈತರುಗಳು ಸಿ ಎಸ್ ಆರ್ ಮಾಡಿ ಅಂತ ಅವ್ರು ಭಾಷಣ ಮಾಡ್ತಾನೆ ಇದ್ದಾರೆ.
ಹ್ಞೂ
ಬಟ್ ನಮ್ಮ ಜನ ಏನಿದ್ದಾರೆ, ಈಗ ಸಿ ಎಸ್ ಆರ್ ಆದರೆ ಸ್ವಲ್ಪ ಕಷ್ಟ.
ಹ್ಞೂ
ಏನಂದರೆ ಈ ಊಜಿ ನೊಣ ಇದೆಯಲ್ಲ, ಅದು ಬೇಗ ಅಟ್ರಾಕ್ಟ್ ಮಾಡ್ತದೆ.
ಹ್ಞೂ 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 ಹ್ಞೂ
ಮತ್ತು ವಾಸದ ಮನೇಲಿ ಸ್ವಲ್ಪ ಬೆಳಿಬೇಕಾದ್ರೆ ಹಿಂಸೆ ಈ ಸಿ ಎಸ್ ಆರ್ನ.
ಹಾಂ, ಅದಕ್ಕೆ ಸಪ್ರೇಟಾಗಿ ಮನೆ ಮಾಡಿರಬೇಕು.
ಸಪ್ರೇಟ್ ಮನೆ ಇರಬೇಕು.
ಮನೆ ಇದ್ದರೆ ಆರಾಮಾಗಿ ಬೆಳ್ಕೋಬೋದು ಅಂತ.
ಮತ್ತು ಸೊಪ್ಪು ಕ್ವಾಲಿಟಿ ಚೆನ್ನಾಗಿ ತೆಗಿಬೇಕು.
ಹಾಂ
ಅದಕ್ಕೆ ಬರೀ ಉಪ್ಪು ಈಗ ಮುನ್ನೂರು ರೂಪಾಯಿ ಉಪ್ಪು ಸಿಗ್ತದೆ ಅಂದ್ಬಿಟ್ಟು ತಗೊಂಬಂದು ಹಾಕೋದು ಹಂಗೆಲ್ಲ ಆಗಲ್ಲ.
ಹಾಂ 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 ಹಾಂ
ಇದಕ್ಕೆ ಕಾಂಪ್ಲೆಕ್ಸ್ ಹಾಕಬೇಕು. ಕಾಂಪ್ಲೆಕ್ಸ್ ಗೊಬ್ಬರ ಹಾಕಿದ್ರೆ ಅದಕ್ಕೆ ಕ್ವಾಲಿಟಿ ಚೆನ್ನಾಗಿ ಬರ್ತದೆ.
ಹಾಂ
ಈ ಜನಗಳು ಏನು ಮಾಡ್ತಾನೆ, ಮುನ್ನೂರು ರೂಪಾಯಿ ಗೊಬ್ಬರ ಸಿಕ್ತಾಗ ಸಾವಿರದ ಆರುನೂರು ರೂಪಾಯಿ ಕೊಟ್ಟು ಯಾರು ತಗೊಬರ್ತಾರೆ ಒಂದು ಮೂಟೆಗೆ? ಮುನ್ನೂರು ರೂಪಾಯಿಗೆ ಒಂದು ಮೂಟೆ ಸಿಗ್ತದೆ, ಸಾವಿರದ ಆರುನೂರು ಕೊಟ್ಟು ಯಾರು ತಗೊಬರ್ತಾರೆ?
ಹ್ಞೂ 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 ಹಂಗೆ. ಹ್ಞೂ ಹ್ಞೂ
ಅದಕ್ಕೆ ಅಯ್ಯೋ ಆ ಥರ ಒಂದು ಕಾನ್ಸೆಪ್ಟು ಜನಗಳ ಮೈಂಡಲ್ಲಿ ಇರ್ತದೆ.
ಅಂದರೆ ಇವಾಗ ಅಟ್ ಪ್ರೆಸೆಂಟಲ್ಲಿ ಎಲ್ಲ ಮನಿ ಬೇಸ್ಡೇ ಮಾಡ್ತಾರದಲ್ಲ, ಅದರಿಂದ.
ಹೌದು, ಆ ಥರ ಈಗ ಅವ್ರು ಹೇಳ್ತಾರೆ, ನೀವು ಈ ಕಾಂಪ್ಲೆಕ್ಸೇ ಬಿಟ್ಬಿಡಿ, ಅಂದರೆ ನೀವು ಈ ರಾಸಾಯನಿಕ ಗೊಬ್ಬರನೇ ಹಾಕೋದು ಬೇಡ, ನೀವು ಈ ಪ್ರಕೃತಿಲಿ ಏನು ಬರ್ತದೆ ಅದನ್ನೇ ಹಾಕಿ ಅದನ್ನು ನೀವು ಚೆನ್ನಾಗಿ ಬೆಳೀರಿ ಅಂತ ಅವ್ರು ಏನೇ ಹೇಳ್ತಾರೆ.
ಹಾಂ ಹ್ಞೂ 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 ಹ್ಞೂ
ನಾವು ಬಟ್ ಇನ್ನೂ ಅದನ್ನು ನಾವು ಇನ್ನೂ ಅಳವಡಿಸ್ಕೊಳ್ಳಿಲ್ಲ.
ಹ್ಞೂ
ಅವ್ರು ಹೇಳ್ತಾನೆ ಅವರೇ, ನಾವಿನ್ನೂ ಅಳವಡಿಸ್ಕೊಳ್ಳಿಲ್ಲ ಅಷ್ಟೇ.
ಹ್ಞೂ
ಅದನ್ನ ಅಳವಡಿಸ್ಕೊಂಡಂತ ಈ ಕಾಲಕ್ಕೆ ಭೂಮಿ ಗುಣನೂ ಚೆನ್ನಾಗಿರ್ತದೆ.
ಹ್ಞೂ
ನಾವು ಕಾಂಪ್ಲೆಕ್ಸು ಮತ್ತು ಯೂರಿಯಾ ಹಾಕಿ ಹಾಕಿ ಭೂಮಿ ಗುಣನೂ ಹಾಳಾಗೋಯ್ತದೆ.
ಹ್ಞೂ
ಅಂದರೆ ನಮ್ಮ ಜನ್ರೇಷನ್ಗೆ ಮುಗ್ದೋಯ್ತು ಭೂಮಿ ಈ ಥರ ಹಾಕಿದ್ರೆ.
ಹೌದು. ಹಾಂ, ಅಷ್ಟೇ. ಹಾಂ
ನಮ್ಮ ಮಕ್ಳ ಜನ್ರೇಷನ್ಗೆ ಅವರೆಲ್ಲ ಇಲ್ಲಿ ವ್ಯವಸಾಯ ಮಾಡೋಂಗೆ ಆಗಲ್ಲ, ಆ ಥರ ಆಗೋಯ್ತದೆ.
ಹ್ಞೂ
ಬಟ್ ಅವರು ಹೇಳೋದನ್ನ ನಾವು ರೂಢಿಸ್ಕೋಬೇಕು.
ಹ್ಞೂ
ಮತ್ತು ಈ ಸಿ ಬಿಗೂ ಸಿ ಎಸ್ ಆರ್ಗೂ ವ್ಯತ್ಯಾಸ ನೋಡಿ ಇಷ್ಟೇ. ಏನು, ಸಿ ಬಿ ಕ್ವಾಲಿಟಿ ಸ್ವಲ್ಪ ಈ ಎಳೆಯಲ್ಲಿ ಲೆಂತ್ ಕಮ್ಮಿ, ಅಂದರೆ ದಾರದಲ್ಲಿ ಲೆಂತ್ ಕಮ್ಮಿ.
ಹ್ಞೂ ಹ್ಞೂ
ಸಿ ಎಸ್ ಆರ್ಗೆ ದಾರದಲ್ಲಿ ಲೆಂತ್ ಜಾಸ್ತಿ, ಅದರಿಂದ ನೂರು ರೂಪಾಯಿ ಜಾಸ್ತಿ ತಗೋತದೆ.
ಹ್ಞೂ
ಅದೊಂದು. ಮನೆ ಸಪ್ರೇಟ್ ಆಗಿರಬೇಕು ಯಾವುದಕ್ಕೆ ಸಿ ಎಸ್ ಆರ್ಗೆ.
ಹ್ಞೂ ಹ್ಞೂ
ಸಿ ಬಿಗಂತೂ ಸಿ ಬಿ ಥರ ಬೆಳಿಕಾಗಲ್ಲ ಇದನ್ನು.
ಹೌದು.
ಮತ್ತು ಊಜಿ ನೊಣ ಸಿಕ್ಕಾಪಟ್ಟೆ ಅಟ್ರಾಕ್ಟ್ ಜಾಸ್ತಿ ಇದು, ಆದ್ದರಿಂದ ಜನ ಸ್ವಲ್ಪ ಇದನ್ನ ಬೆಳಿಬೇಕಾದ್ರೆ ಕಷ್ಟ ಅಂದ್ಬಿಟ್ಟು ಯಾರು ಜಾಸ್ತಿ ಲೈಕ್ ಮಾಡಲ್ರು
ಹ್ಞೂ ಹ್ಞೂ ಹಾಂ.
ಈ ಕಡೆ ನಮ್ಮ ಭಾಗದಲ್ಲಿ.
ಅದ್ರ ಅದಕ್ಕೂ ಇದಕ್ಕೂ ಏನು ರೇಟ್ ಡಿಫ್ರೆನ್ಸ್ ಐತೆ?
ಇವಾಗ ನಮ್ಮದು.